ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತಹ pavitragowda ವಿಲವಿಲ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ನೋಡಿ, ಎಂಥ ಅರಮನೆಯಲ್ಲಿ ವಾಸ ಮಾಡ್ತಾ ಇದ್ರು A1 ಆರೋಪಿ pavitragowda. ಈಗ ಎಂಥ ಪರಿಸ್ಥಿತಿ ಬಂದ್ಬಿಡ್ತು, ಒದ್ದಾಟ್ಬಿಟ್ಟಿದ್ದಾರೆ. ಸರಿಯಾಗಿ ನಿದ್ರೆ ಇಲ್ಲ, ಸರಿಯಾಗಿ ಎದ್ರೆ ಕೂರೋಕ್ಕಾಗ್ತಿಲ್ಲ, ಕೂದ್ರೆ ಏಳೋಕ್ಕಾಗ್ತಾ ಇಲ್ಲ, ಸೆಲ್ನಲ್ಲಿ ಸಮಯ ಕಳೆಯೋದೇ ಕಷ್ಟ ಅಂತ ಹೇಳ್ತಿದ್ದಾರೆ ಪವಿತ್ರ. ಟೈಮ್ ಪಾಸ್ ಆಗ್ತಾ ಇಲ್ಲ, ಏನು ಮಾಡಬೇಕು? ಮನೆ ಆಗಿದ್ರೆ ಅಲ್ಲಿ ಅವ್ರು ಶಾಪ್ ಗೀಪಿತ್ತು ಹೋಗ್ತಾ ಇದ್ರು, ಮಾಲ್ಗೆ ಹೋಗ್ತಾ ಇದ್ರು. ಈಗ ಪುಸ್ತಕಗಳ ಮೊರೆ ಹೋಗಿದ್ದಾರೆ ಪವಿತ್ರ ಟೈಮ್ ಪಾಸ್ಗೋಸ್ಕರ. ನೋಡಿ, ಎಷ್ಟು ವರ್ಷಗಳಾಯ್ತು ನಾವು ಪುಸ್ತಕಗಳನ್ನು ಓದಿ. ಸಹಜವಾಗಿ ಹವ್ಯಾಸಗಳು ಬಹಳ ಕಡಿಮೆ. ಹಾರರು, ಥ್ರಿಲ್ಲರ್ ಬಗೆಗಿನ ಪುಸ್ತಕಗಳನ್ನು ಕೇಳಿ ಪಡೆದುಕೊಳ್ಳುತ್ತಾ ಇದ್ದಾರೆ pavitragowda. ಸೆರೆವಾಸದಲ್ಲಿ ಏಕಾಂಗಿಯಾಗಿ ಕಂಗಾಲಾಗಿ ಹೋಗಿದ್ದಾರೆ A1 ಆರೋಪಿ pavitragowda. ಗೊತ್ತಿಲ್ಲ ಇನ್ನೂ ಎಷ್ಟು ದಿನಗಳ ಕಾಲ ಇರ್ತಾರೋ ಅಂತ ಹೇಳಿ, ಬಟ್ ಕಷ್ಟ ಇದೆ. ಈ ಪ್ರಕರಣದಿಂದ ಅಷ್ಟು ಸುಲಭವಾಗಿ ಬಚಾವಾಗ್ಲಿಕ್ಕೆ ಆಗೋದಿಲ್ಲ. ಟೈಮ್ ಪಾಸ್ ಮಾಡಬೇಕಲ್ಲ. ಈಗ ಮನೆ ಅಂದರೆ ಸಹಜವಾಗಿ ಅವ್ರದ್ದು 777 ಒಂದು ಶಾಪ್ ಇತ್ತು, ಅದರ ಜೊತೆಗೆ ಸಿನಿಮಾ, ಹೋಟೆಲ್ಲು, ಪಬ್ಬು, ಜೊತೆಗೆ ಮಾಲು, ಬ್ಯೂಟಿ ಪಾರ್ಲರು ಅಂತ ಓಡಾಡ್ಕೊಂಡಿದ್ರು. ಆದ್ರೆ ಈಗ ಹೋಗಕ್ಕಾಗ್ಬೇಕಲ್ಲ, ಜೈಲಲ್ಲಿದ್ದಾರೆ. ದಿನ ದುಡೋದೇ ಕಷ್ಟ ಆಗ್ಬಿಟ್ಟಿದೆ ಪವಿತ್ರ ಗೌಡಗೆ. ಹಾಗಾಗಿ ಅದು ನೋಡಿ, ಹಾರರು, ಥ್ರಿಲ್ಲರು, ಅದರಲ್ಲೂ ಚಾಯ್ಸ್ ಇದೆ. ಕತೆ, ಕಾದಂಬರಿ, ಸಾಹಿತ್ಯ, ಕತೆಗಳು, ಇದ್ಯಾವುದು ಪುಸ್ತಕ ತೆಗೆದುಕೊಳ್ತಾ ಇಲ್ಲ. ಅಂದರೆ ಟೈಮ್ ಪಾಸ್ ಆಗಲಿ ಅಂತ ಪುಸ್ತಕಗಳ ಮೊರೆ ಹೋಗಿದ್ದಾರೆ. ಹಾಗಾಗಿನೇ ಈಗ ಆ ಮಹಾಪಾಪ ಏನು ಮಾಡಿದ್ದಾರೆ ಅದಕ್ಕೆ ಪ್ರಾಯಶ್ಚಿತ್ತ ಆಗೋದು ಒಂದು ಕಡೆ ಇದ್ದರೆ, ಅಲ್ಲಿ ಅನುಭವಿಸ್ತಾ ಇರುವಂತಹ ಆ ಒಂದು ಯಾತನೆ ಇದೆಯಲ್ವಾ, ಕಷ್ಟ ಅಂತ ಹೇಳಲ್ಲ ನಾವು. ತಪ್ಪು ಮಾಡಿದ್ದಾರೆ, ಉಪ್ಪು ತಿಂದಿದ್ದಾರೆ, ನೀರು ಕುಡಿತಾ ಇದ್ದಾರೆ ಅಷ್ಟೇ. ಆದರೆ ಅಲ್ಲಿ ಇಲ್ಲಿ ಮನೇಲಿದ್ದ ಹೆಂಗಿರ್ತಾ ಇದ್ರು, ಬಂಧು ಬಳಗ, ಅದರ ಜೊತೆಗೆ ಅವ್ರದ್ದೇ ಆದಂಥ ಕೆಲವೊಂದಿಷ್ಟು ಆಕ್ಟಿವಿಟೀಸ್ಗಳು, ಬಿಂದಾಸಾಗಿ ಆರಾಮಾಗಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಸೋಫಾ ಮೇಲೆ ಕಾಫಿ ಕುಡಿತಾ, ಟಿವಿ ನೋಡ್ತಾ ಆರಾಮಾಗಿ ಜೀವನ ಕಳೀತಾ ಇದ್ರು pavitragowda. ಈಗೆಂಥ ಪರಿಸ್ಥಿತಿ ಬಂತು, ಸೊಳ್ಳೆಗಳ ಕಾಟ, ತಿಗಣಿ ಕಾಟ, ಸರಿಯಾಗಿ ನಿದ್ರೆ ಇಲ್ಲ, ಚಾಪೆ ಮೇಲೆ ಮಲಗೋದು, ಡಿಫ್ರೆಂಟ್ ಡಿಫ್ರೆಂಟ್ ತರಹೇವಾರಿ, ಯಾವುದು ಸಿಗ್ತಾ ಇಲ್ಲ. ಹಾಗಾಗಿನೇ ಹಾರರು, ಥ್ರಿಲ್ಲರು ಪುಸ್ತಕಗಳನ್ನು ಓದಿ ಓದಿ ಟೈಮ್ ಪಾಸ್ ಮಾಡ್ತಿದ್ದಾರೆ. ಅದೆಷ್ಟು ದಿನ ಈ ಪುಸ್ತಕಗಳನ್ನು ಓದಿ ಟೈಮ್ ಪಾಸ್ ಮಾಡಬೇಕು ಗೊತ್ತಿಲ್ಲ.